ಪ್ರೀತಿ. ಬದುಕಿನ ಬಗೆಗಿನ ಗಾಢವಾದ ಆಶಾವಾದವೇ ಪ್ರೀತಿ. ಒಂದು ಅಮೂರ್ತ ಕಲ್ಪನೆಯಾಗಿರುವ ಪ್ರೀತಿಯು ಇತರ ವ್ಯಕ್ತಿಯ ಬಗೆಗಿನ ನಿಷ್ಠಶ್ಚಲವಾದ ಕಾಳಜಿಯಾಗಿದೆ. ಪ್ರೀತಿಯು ಅನಿರ್ವಚನೀಯವಾದ ಭಾವನೆಗಳನ್ನು ಸಾಮಾನ್ಯವಾಗಿ ಸೂಚಿಸುತ್ತದೆಯಾದರೂ ಆಳದಲ್ಲಿ ಸಹಾನುಭೂತಿ, ಅನುಕಂಪ, ದಯೆ, ಅನುರಾಗಗಳನ್ನೊಳಗೊಂಡಿರುತ್ತದೆ. ಬುದ್ಧ ಮನುಕುಲದ ಸಂಕಷ್ಟಗಳಿಗೆ ಪರಿಹಾರವನ್ನು ಕಾಣಲೆಂದು ರಾಜ್ಯವನ್ನು ತೊರೆದನು. ಮುಂದೆ ಮೋಕ್ಷವನ್ನರಸುತ್ತಾ ಪ್ರೀತಿಯ ಬಂಧನದಲ್ಲಿ ಸಿಲುಕಿದನು. ಬಸವಣ್ಣನವರು ಸಕಲ ಜೀವಾವಳಿಗೆ ಲೇಸನ್ನು ಬಯಸುವುದೇ ಪ್ರೀತಿಯಾಗಿದ್ದು, ದಯೆಯೇ ಧರ್ಮದ ಮೂಲವೆಂದಿದ್ದಾರೆ. ಯೇಸು ಕ್ರಿಸ್ತ ನಿಷ್ಠಶ್ಚಲವಾದ ಪ್ರೀತಿಯುಳ್ಳವನಾಗಿ ಶತ್ರುಗಳನ್ನು ಕ್ಷಮಿಸಿದ. ತ್ಯಾಗ, ಬಲಿದಾನ, ಕ್ಷಮೆಗಳು ಪ್ರೀತಿಯ ದಾರಿಗಳೆಂದು ಓಶೋ ಸಾರಿದ್ದಾರೆ. ಪ್ರೀತಿ ಎಲ್ಲವನ್ನೂ ಜಯಿಸುತ್ತದೆ ಎಂದು ವರ್ಜಿಲ್ ಹೇಳಿದರೆ, ನಿಮಗೆ ಬೇಕಿರುವುದು ಪ್ರೀತಿ ಮಾತ್ರ ಎಂದು ಬೀಟಲ್ಸ್ ಹೇಳುತ್ತಾನೆ. ಲೀಬ್ರಿಜ್ ಎಂಬ ತತ್ವ ಜ್ಞಾನಿ ಪ್ರೀತಿ ಎನ್ನುವುದು ಅನ್ಯರ ಸಂತೋಷದಿಂದ ಹೊಂದುವ ಪರಮಾನಂದವೆಂದು ಹೇಳಿದ್ದಾನೆ. ಪ್ರೀತಿಯನ್ನು ಪಡೆಯಲು ಹೆಣಗಿದವರು ಹೇರಳವಾಗಿರುವಂತೆ ಇರುವ ಪ್ರೀತಿಯನ್ನು ಉಳಿಸಿಕೊಳ್ಳಲು ಹೋರಾಡಿದವರು ಚರಿತ್ರೆಯಲ್ಲಿ ಕಾಣಸಿಗುತ್ತಾರೆ. ಪ್ರೀತಿಯೆಂಬುದು ಪಡೆಯುವುದಲ್ಲ, ಅದು ಕೊಡುವುದೆಂದು ಸಂತರು ಸೂಫಿಗಳು ಸಾರಿದ್ದಾರೆ. ತಾನು ಮತ್ತು ಸಮಾಜ, ಬಂಧು ಬಳಗ, ವಸ್ತು, ಊರು ದೇಶ, ಜಗತ್ತು, ಕಾಲ ಪ್ರೀತಿಯ ಪ್ರತೀಕವಾಗಿವೆ. ತೀರ ವೈಯಕ್ತಿಕತೆಯಿಂದ ಹಿಡಿದು ವಿಶ್ವಾತ್ಮಕತೆಯವರೆಗೂ ಪ್ರೀತಿಯ ವ್ಯಾಖ್ಯಾನ ವಿಸ್ತಾರವಾಗಿದೆ. ತಾಯಿ ಮತ್ತು ಮಗುವಿನ ಪ್ರೀತಿಗೆ ಸಾಟಿಯೇ ಇಲ್ಲ. ವಿಶ್ವದಲ್ಲಿ ಕಾಣಬರುವುದು ಪ್ರೀತಿ ತತ್ವವಾಗಿದೆ. ಜಿ. ಎಸ್. ಶಿವರುದ್ರಪ್ಪನವರು ಪ್ರೀತಿಯಿಲ್ಲದೆ ಹೂವು ಅರಳೀತು ಹೇಗೆ ಎಂದು ಪ್ರಶ್ನಿಸುತ್ತಲೇ ಪ್ರೀತಿಯ ಮಹತ್ವವನ್ನು ಅರಹುತ್ತಾರೆ.